ಹೊಟೇಲ್ ಉದ್ಯಮದಲ್ಲಿ ತನ್ನದೇ ಆದ ಬ್ರ್ಯಾಂಡ್ ಹೊಂದಿ ಗ್ರಾಹಕರ ಮನೆ ಮಾತಾಗಿರುವ ಹಂಝ ಬಸ್ತಿಕೋಡಿ ಮಾಲಕತ್ವದ ಆನಿಯಾ ದರ್ಬಾರ್ ಗ್ರೂಪ್ ಆಫ್ ಹೋಟೆಲ್ನ ಮಡಂತ್ಯಾರು ರಾಷ್ಟ್ರೀಯ ಹೆದ್ದಾರಿ ಸನಿಹದಲ್ಲಿರುವ ಹೊಟೇಲ್ ಆನಿಯಾ ದರ್ಬಾರ್ ಹವಾನಿಯಂತ್ರಿತ ಮಲ್ಟಿ ಕ್ಯೂಸಿನ್ ಫ್ಯಾಮಿಲಿ ರೆಸ್ಟೋರೆಂಟ್ ಹಾಗೂ ಆಲಿಯಾ ಐಸ್ ಕ್ರೀಂ ಪಾರ್ಲರ್ ಗ್ರಾಹಕರ ಅನುಕೂಲಕ್ಕಾಗಿ ಪುನರ್ನವೀಕರಣಗೊಂಡು ಶುಭಾರಂಭಗೊಂಡಿತು.
ಕಾಜೂರು ತಂಗಲ್ ಅವರು ದುವಾ ನೆರವೇರಿಸಿ ನವೀಕೃತ ಹಾಗೂ ಹವಾನಿಯಂತ್ರಿತ ಹೋಟೆಲ್ ಆನಿಯಾ ದರ್ಬಾರನ್ನ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಎಲ್ಲ ಧರ್ಮದ ಜನರೊಂದಿಗೆ ಸೌಹಾರ್ದತೆಯಿಂದ ಬೆರೆಯುವ ಗುಣ ಹಂಸ ಬಸ್ತಿಕೋಡಿಯವರಲ್ಲಿರುವುದು ಅಭಿನಂದನೀಯ. ಗ್ರಾಹಕರ ಪ್ರೀತಿಗೆ ಪಾತ್ರರಾಗಿರುವ ಹಂಸ ಅವರ ಹೋಟೆಲ್ ಉದ್ಯಮ ಯಶಸ್ಸಿನತ್ತ ಸಾಗಲಿ ಎಂದು ಶುಭ ಹಾರೈಸಿದರು.
ദർബാർ അല്ലേ? എല്ലാവർക്കും മത, ജാതി, വർഗ, വർണ്ണ, ഭാഷ, ദേശ ഭേദമന്യേ എല്ലാവർക്കും ഒരുപോലെ പരോപകാരിയാണ്. നേരത്തെ എല്ലാം നേതാക്കളെല്ലാം ഓർമ്മപ്പെടുത്തിയതുപോലെ ഒരു ഹൈന്ദവ പെൺകുട്ടിൻ്റെ മംഗലത്തിന് വേണ്ടിയിട്ട് ഒരു മുസ്ലിം ദാനധർമ്മം ചെയ്യാന്ന് പറഞ്ഞാൽ അത് വലിയൊരു ഹെമ്മയാണ്, വലിയൊരു പ്രസ്റ്റീജാണ്, അത് വലിയൊരു അഭിമാനമാണ് നമ്മളെ സമൂഹത്തിന്, അല്ലേ? വളരെയധികം സന്തോഷമായി, വളരെയധികം സൗഹാർദ്ദ അഭിനന്ദനങ്ങൾ ഹംസക്കും കുടുംബത്തിനും ഞാൻ ആദ്യമായി സമർപ്പിക്കുക. ഇനിയും തുടർന്ന് ഈ മതസൗഹാർദ്ദത്തോടെയും മതമൈത്രിയോടെയും മത അഖണ്ഡതയോടെയും സ്നേഹത്തോടെയും ഐക്യത്തോടെയും മുന്നോട്ട് കൊണ്ടുപോകാൻ.
ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷ M Tungappa Bangera Aliya ice cream parlour ಅನ್ನ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಎಲ್ಲ ಸಮುದಾಯದ ಜನರನ್ನ ಪ್ರೀತಿಸುವ ಗುಣ ಹಂಸ ಬಸ್ತಿಕೋಡಿಯವರಲ್ಲಿದೆ. ಎಲ್ಲ ಸಮುದಾಯದ ಅಶಕ್ತರಿಗೆ ಅವರು ತಮ್ಮಿಂದಾಗುವ ಸಹಾಯವನ್ನ ಮಾಡುವುದು ಅವರ ಶ್ರೇಷ್ಠ ಗುಣ ಎಂದು ಹೇಳಿದರು.
ಉದ್ಯಮ ಕ್ಷೇತ್ರದಲ್ಲಿ ಮಾನವೀಯತೆ ಗುಣಗಳು ಇದ್ದಾಗ ಮಾತ್ರ ಒಬ್ಬ ಉದ್ಯಮಿಯಾಗಿ ಬೆಳೀತಾರೆ. ಅದಕ್ಕೆ ಸಾಕ್ಷಿ ನಮ್ಮ ಹನೀಫ್ರವರು. ಯಾವುದೇ ಜಾತಿ ಧರ್ಮ ಮುಖ್ಯ ಅಲ್ಲ, ನಮಗೆ ವ್ಯಾಪಾರ ವಹಿವಾಟು ಮುಖ್ಯ. ಆ ದಿಶೆಯಲ್ಲಿ ಅವರು ಹೋಗ್ತಾ ಇದ್ದಾರೆ. ಇದು ಒಳ್ಳೆಯ ಗುಣ, ಇದು ಬೇಕು. ನಾನು ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಇದರಲ್ಲೇ ಸಾಯ್ತಾ ವಿನಾ ಅಭಿವೃದ್ಧಿಯತ್ತ ನಾವು ಮುಂದೆ ಹೋಗ್ತಾ ಇಲ್ಲ. ಇದು ಹನೀಫ್ ಹತ್ರ ನೋಡಿ ನಾವು ಕಲಿಬೇಕಾಗಿದೆ, ಹಂಸರವರ ಹತ್ರ ನಾವು ಕಲಿಯಬೇಕಾಗಿದೆ. ಹಾಗಾಗಿ ನನ್ನ ಭಾರಿ ಸ್ನೇಹಿತರು ಅವರು. ಸಾಮೂಹಿಕ ವಿವಾಹಕ್ಕೆ, ಒಬ್ಬ ಸಾಮೂಹಿಕ ವಿವಾಹ ಸಮಾರಂಭಕ್ಕೆ ಮುಸ್ಲಿಮರಲ್ಲಿ ಹಣ ಕೊಟ್ಟಿದ್ರೆ, ನಮಗೆ ಸಹಾಯ ಮಾಡಿದ್ರೆ ಹಂಸರವರು. ಇದು ನನಗೆ ಒಳ್ಳೆಯ ಇನ್ನಷ್ಟು ಪ್ರೀತಿ ಅವರ ಮೇಲೆ ಜಾಸ್ತಿ ಆಗಿದೆ. ಇನ್ನಷ್ಟು ಉದ್ಧಾರ ಒಳ್ಳೆಯದಾಗಬೇಕು, ಪೂರ್ಣ ರೀತಿಯ ಸಹಕಾರ. ಯಾಕೆಂದರೆ ಒಳ್ಳೆಯ ಫುಡ್ ಸಿಗುತ್ತೆ ಇಲ್ಲಿ. ನಾನು ಮುಂಚೆಯಿಂದ ಕಂಡಿದ್ದೆ, ಅವರ ತಮ್ಮ ಇಲ್ಲಿಯೇ ನೋಡ್ಕೊತಾ ಇದ್ದಾರೆ. ಹಂಸರವರ ತಮ್ಮ ಇಲ್ಲಿಯೇ ವ್ಯಾಪಾರ ಮಾಡೋದು. ಒಳ್ಳೆ ಒಳ್ಳೆ ತಿಂಡಿ ತಿನಿಸುಗಳು, ಒಳ್ಳೆ ಒಳ್ಳೆಯ ವ್ಯವಸ್ಥೆ ಇದೆ. ಹಾಗಾಗಿ ಎಲ್ಲ ಜನರು ಇದಕ್ಕೆ ಪೂರ್ಣ ರೀತಿಯ ಸಹಕಾರ.
ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಶಾಹುಲ್ ಹಮೀದ್ ಅವರು ಮಾತನಾಡಿ, ಸದಾ ನಗುಮುಖದಿಂದ ಕೂಡಿರುವ ಹಂಸ ಬಸ್ತಿಕೋಡಿಯವರ ಹೋಟೆಲ್ ಉದ್ಯಮ ಎಲ್ಲ ಕಡೆಗೂ ವಿಸ್ತರಿಸಲಿ ಎಂದು ಶುಭ ಹಾರೈಸಿದರು.
ಬಹಳ ಸ್ನೇಹಪರ ವ್ಯಕ್ತಿತ್ವ ಮತ್ತು ಎಲ್ಲರನ್ನ ಒಂದು ಸ್ನೇಹದಿಂದ ಮಾತಾಡಿಸುವಂಥ ಒಂದು ವ್ಯಕ್ತಿತ್ವ ನಮ್ಮ ಹಂಜರವರು. ಹಾಗಾಗಿ ಬೆಳೆಯುತ್ತಿರುವ ಮಡಂತ್ಯಾರು ಈ ಪೇಟೆಗೆ ಒಂದು ಒಳ್ಳೆಯ ನಾನ್ ವೆಜ್ಜಿನ ಮತ್ತು ಕ್ರೀಮ್ ಪಾರ್ಲರ್ನ ಅಗತ್ಯವನ್ನು ಮನಗಂಡು ಇನ್ನಷ್ಟು ನವೀಕರಣ ಮಾಡಿ ಅದನ್ನು ಸಾರ್ವಜನಿಕ ಇದಕ್ಕೆ ಸೇವೆಗೆ ಇವತ್ತು ಉಪಯೋಗಕ್ಕೆ ಕೊಟ್ಟಿದ್ದಾರೆ. ಈ ಉದ್ಯಮದಲ್ಲಿ ಒಳ್ಳೆಯ ಹೆಸರಿದೆ ಹನೀಫ್ ನಮ್ಮ ಹಂಜರವರಿಗೆ. ಬೀಚ್ ರೋಡು ಬಂಟ್ವಾಳ ಭಾಗದಲ್ಲಿ ಆನಿಯಾ ದರ್ಬಾರ್ ಒಳ್ಳೆಯ ಹೆಸರನ್ನು ಪಡೆದಿದೆ, ಒಳ್ಳೆಯ ಗ್ರಾಹಕರನ್ನು ಹೊಂದಿದೆ ಮತ್ತು ಮಡಂತ್ಯಾರಿನಲ್ಲಿ ಈ ಒಂದು ಸರಣಿ ಮುಂದುವರಿಲಿ ಅಂತ ನಾನು ಹಾರೈಸ್ತೇನೆ.
ಬಿರ್ವಾ ಸೆಂಟರ್ನ ಮಾಲಕ ಸಂಜೀವ್ ಪೂಜಾರಿ ಕುಚ್ಚಿಗುಡ್ಡೆ ಅವರು ಮಾತನಾಡಿ, ಉತ್ತಮ ಗುಣಮಟ್ಟದ ಆಹಾರವನ್ನು ಗ್ರಾಹಕರಿಗೆ ನೀಡುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳು ಆನಿಯಾ ದರ್ಬಾರ್ನ ಗ್ರಾಹಕರಾಗಿರುವುದನ್ನು ಕಂಡಿದ್ದೇವೆ ಎಂದರು.
ಮಾತ ಫ್ಯಾಮಿಲಿ ರೆಸ್ಟೋರೆಂಟ್ ಟೈಪ್. ಯಾನ್ ತೂಯಿನ ಪ್ರಕಾರ ಮುಸ್ಲಿಮ್ಸ್ ಒಂಜಿ ಹೋಟೆಲ್ ಆನಿಯಾ ದರ್ಬಾರ್ಗೆ ಹಿಂದೂಸ್ ಪೋಯಿನಾತ್ ಗ್ರಾಕಿ ಈ ಓಲ ತೂತುಜಿ. ಯಾನ್ ಏಪ ಪೋನಗಲ ಅಲ್ಪ ಹೆಚ್ಚ ಹಿಂದೂ ಧರ್ಮದಕ್ಲು ಇಪ್ಪುವೆರ್. ಬೊಕ ಎಂಕಲ್ನ ಫ್ಯಾಮಿಲಿದಕ್ಲೆಲ್ಲ ಪೂರ ಹೆಚ್ಚಿಗೆ ಆ ಹೋಟೆಲ್ ಪೋಪುನ ಸಂಪ್ರದಾಯ. ಅಂಚ ಇನಿ ಮಡಂತ್ಯಾರ್ಡ್ ಅಂಚನೆ ಒಂಜಿ ಹೊಸ ಟೈಪ್ದ ಒಂಜಿ ರೆಸ್ಟೋರೆಂಟ್ ಮಂತೆರ್. ಇವು ಎಡ್ಡೆ ಒಂಜಿ ಜನಕ್ಲೆಗ್ ಎಡ್ಡೆ ಸೌಕರ್ಯ ತಿಕ್ಕಡ್. ಅಂಚನೆ ಈ ಹೋಟೆಲ್ ಬಿಸ್ನೆಸ್ ಪಂಡ ಬಾರಿ ಕಷ್ಟದ ಒಂಜಿ ಬಿಸ್ನೆಸ್. ಮಾತೆರೆಗ್ಲ ಹೋಟೆಲ್ ಸುಲಭ ಆಯ್ತಾ, ಉಲೈ ಪೋಂಡ ಮಾತ್ರ ಗೊತ್ತಾಪುಂಡು ಐತ ಕಷ್ಟ. ಒಂಜಿ ಒಂಜಿ ಹೆಲ್ಪ್ ಒಂದು ಜನಕುಲು ತಿಕ್ಕುಜೆರ್, ಉಪ್ಪುನಕುಲು ತಿಕ್ಕುಜೆರ್, ವೈಟರ್ನಕುಲು.
ಪ್ರಮುಖರಾದ ಹನೀಫ್ ಹಾಜಿ ಗೋಲ್ತಮಜಲು, ರಶೀದ್ ವಿಟ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಪುನೀತ್ ಕುಮಾರ್, ಜಮಿಯತುಲ್ ಫಲಾಹ್ ಬಂಟ್ವಾಳ ಘಟಕದ ಅಧ್ಯಕ್ಷ ಅಬ್ಬಾಸ್ ಅಲಿ, ಇರಾ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ರಸಾಕ್ ಕುಕ್ಕಾಜೆ ಮೊದಲಾದವರು ಶುಭ ಹಾರೈಸಿದರು.
ಅವರ ಒಂದು ನಗುಮುಖ ಮತ್ತು ಸರಳ ಸಜ್ಜನಿಕೆ ವ್ಯಕ್ತಿ. ಅವರೇನು ಕೋಟ್ಯಾಧಿಪತಿಗಳಲ್ಲ, ಆದರೆ ಕೋಟ್ಯಾಧಿಪತಿಗಳು ಕೊಡುವುದಕ್ಕಿಂತ ಹೆಚ್ಚು ದಾನ ಅವರು ಮಾಡ್ತಾ ಇದ್ದಾರೆ. ಅಂತ ಒಂದು ವ್ಯಕ್ತಿತ್ವ ಅವರು. ನಾವು ಯಾವಾಗಲೂ ಹೇಳ್ತಾ ಇದ್ದೇವೆ. ಈಗ ನೀವು ಹೇಳಿದ್ರಲ್ಲ ಅದು ಮದುವೆ ಅಂಥದ್ದು ತುಂಬ ಅವರು ಕೊಡ್ತಾ ಇದ್ದಾರೆ. ಬಹುಶಃ ಏನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇಲ್ಲ. ನಿಮ್ಮ ಈ ಉದ್ಯಮ ಬೀಚ್ ರೋಡಲ್ಲಿ ಆಗಿದೆ, ಇಲ್ಲಿ ಆಗಿದೆ, ಇನ್ನು ಬೇರೆ ಬೇರೆ ಕಡೆ ಇದನ್ನು ವಿಸ್ತರಣೆ ಆಗಲಿ, ಎಲ್ಲ ನಿಮಗೆ ಅದರಲ್ಲಿ ಒಳ್ಳೆ ಬರ್ಕತ್ ಕೂಡ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಪ್ರಾರ್ಥಿಸೋಣ.
ಯಾಕಂತ ಹೇಳಿದರೆ ಇವರು ಹೇಗಿದ್ದಾರೆ ಅಂತ ನಮಗೆ ಗೊತ್ತು ಮಡಂತ್ಯಾರಲ್ಲಿ. ಈಗ ನಾನು ಒಬ್ಬ ಹೋಟೆಲ್ನವನ್ನೇ, ನಮಗೆ ಸಹ ಹೋಟೆಲ್ ಇದೆ, ನಮಗೆ ಮತ್ತೆ ಅಣ್ಣ ತಮ್ಮಂದಿರ ಥರ ಇದ್ದೇವೆ ನಾವು. ಯಾಕೆಂದರೆ ಮಡಂತ್ಯಾರಿಗೆ ಒಂದು ಆನಿಯ ದರ್ಬಾರ್ ಒಂದು ಈಗ ಒಂದು ಬ್ರ್ಯಾಂಡ್ ಆಗಿದೆ. ಸೊ ಎಲ್ಲ ಈಗ ಒಂದು ಮೀನಿನ ಹೋಟೆಲ್ ಅಂದರೆ ಚಂದ್ರವಿಲಾಸ್ ಅಂತ ಹೇಳ್ತಾರೆ, ಚಿಕನ್ ತಿನ್ನೋಣ ಆನಿಯಾರ್ ತಿನ್ನೋದು ಅಂತ ಹೇಳ್ತಾರೆ. ಆ ಥರ ಒಂದು ಇವತ್ತೊಂದು ಬಂದಿದೆ, ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ಇವತ್ತು ನಮ್ಮದು ಸಹೋದರ, ನಮಗೆ ಇವರು ಹಂಸರವರು ಬೀಚ್ ರೋಡಲ್ಲಿ ಇರ್ತಾರೆ. ಹಾಗಾಗಿ ನಮ್ಮ ಸಹೋದರ ಅಬ್ಬಾಸ್ ಅಲಿ ಅವರಿಗೆ ನಾನು ಮುಖ್ಯವಾಗಿ ಅಭಿನಂದನೆ ಹೇಳ್ತೇನೆ.
ಕಾಜೂರು ತಂಗಲ್ರವರಿದ್ದಾರೆ, ನಮ್ಮ ಆತ್ಮೀಯರು ಮತ್ತು ಎಲ್ಲ ಉಸ್ತಾದ್ರವರು ಎಲ್ಲ ಹಿರಿಯರಿದ್ದೀರಿ. ಅಲ್ಹಮ್ದುಲಿಲ್ಲಾ, ಒಂದು ಒಳ್ಳೆಯ ಉದ್ದೇಶ ಅಂದರೆ, ನಾನು ವಿಟ್ಲದಿಂದ ಮಡಂತಿಯಾರಿಗೆ ಬರಬೇಕಾದ್ರೆ ನನಗೆ ಮುಖ್ಯ ಕಾರಣ ಏನಂದರೆ ಹಮ್ಜಾಖನವರ ಪ್ರೀತಿ. ಯಾರಾದರೂ ಎಷ್ಟೋ ಕಾರ್ಯಕ್ರಮ ಕರೀತಾರೆ, ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಈ ಹಮ್ಜಾಖನವರ ಪ್ರೀತಿಯಿಂದಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅವರು ನಮ್ಮ ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ನ ಒಬ್ಬ ಟ್ರಸ್ಟಿ. ನನಗೆ ಅವರನ್ನು ಪರಿಚಯಿಸಿದ ಆಶಿಕ್ ಕುಕ್ಕಾಜೆ. ಆ ನಂತರ ಆಶಿಕ್ ಕುಕ್ಕಾಜೆ ಅವರು ನಮ್ಮನ್ನು ಏನು ಪಾರ್ಟ್ನರ್, ಎಲ್ಲದರಲ್ಲೂ ಪಾರ್ಟ್ನರ್.
ಹಿಂದೂ ಧರ್ಮದವರೇ ಅತಿ ಹೆಚ್ಚು ಅವರೊಂದು ಗ್ರಾಹಕರಾಗಿ ಅವರು ಹೊಂದಿದ್ದಾರೆ ಅಂತ ಅದು ಖಂಡಿತವಾಗಿ ಹೌದು. ಅವರು ಕೂಡ ಎಲ್ಲ ಜಾತಿ ಧರ್ಮದವರ ಹತ್ರ ಒಂದು ಸೌಹಾರ್ದತವಾಗಿ ಬೆರೆಯುವಂಥ ಒಂದು ವ್ಯಕ್ತಿತ್ವ ಖಂಡಿತವಾಗಿಯೂ ಅವರು. ನಾನು ಒಂದು ಸಂಬಂಧಿಕರಾಗಿ ಅವರಿಗೆ ಹೇಳ್ತಾ.
ಆಕ್ಚುಲಿ ಇವರು ಹಮ್ಜಾ ಅವರ ಪರಿಚಯ ನನಗೆ ಕೂಡ ಆದದ್ದು ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ನಿಂದಾಗಿ. ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಒಂದು 60 ಮೆಂಬರ್ಸ್ ಇದ್ದಾರೆ, ಎಲ್ಲ ಬೇರೆ ಬೇರೆ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್ಗಳು. ಹಾಗೆ ನಮ್ಮ ಹಮ್ಜಾ ಅವರು ಹೋಟೆಲ್ ಫೀಲ್ಡ್ನಲ್ಲಿ, ಅಂದರೆ ಪರ್ಟಿಕ್ಯುಲರ್ಲಿ ರೆಸ್ಟೋರೆಂಟ್ ಫೀಲ್ಡ್ನಲ್ಲಿ ಭಾಳಷ್ಟು ಎಕ್ಸ್ಪರ್ಟ್ ಅವರು. ನಾವು ಎಂ ಫ್ರೆಂಡ್ಸ್ನಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದರೆ, ವೆನ್ಲಾಕ್ ಹಾಸ್ಪಿಟಲ್ನಲ್ಲಿ ಮೇಯ್ನಾಗಿ ಫುಡ್ ಕೊಡುವಂಥದ್ದು. ಅದಕ್ಕೆ ನಮ್ಗೆ ಏನು ಡೌಟ್ ಬಂದರೂ ಕೂಡ ಅದರಲ್ಲಿ ಏನಾದರೂ ನಮಗೆ ಕನ್ಸಲ್ಟೇಷನ್ ಬೇಕು ಅಂತ ಹೇಳಿದರೆ ನಾವು ಹಮ್ಜಾ ಅವರನ್ನು ನಾವು ಕನ್ಸಲ್ಟ್ ಮಾಡ್ತೇವೆ. ಅವರು ನಮ್ಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾರೆ.
ಅವರ ಮಿತ್ರರಿದ್ದಾರೆ. ಯಾವತ್ತೂ ಬಡತನದ ಬಗ್ಗೆಯೇ ಸಹಾಯ ಮಾಡತಕ್ಕಂಥ, ಬಡವರಿಗೆ ಸಹಾಯ ಮಾಡತಕ್ಕಂಥ ಹಮ್ಜಾ ಬಸ್ತಿಕೋಡಿ ನಾಯಕತ್ವದ ಈ ಹೋಟೆಲ್ ಮತ್ತಷ್ಟು ಇನ್ನಷ್ಟು ಉತ್ತಮ ಬೆಳವಣಿಗೆ ಕಾಣಲಿ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೋಟೆಲ್ ಬರಲಿ, ಉತ್ತಮ ಶುಚಿ ರುಚಿಯಾದ ಆಹಾರ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ನನ್ನ ಮಾತನ್ನು.
ಹೇಳಿರುವ ಪ್ರಕಾರ ಹಮ್ಜಾ ಅವರ ಬಗ್ಗೆ, ಅವರ ಸಹೋದರರ ಬಗ್ಗೆ, ವೈಯಕ್ತಿಕವಾಗಿ ಹಾಗೂ ಅವರ ಸಾಮಾಜಿಕ ಬದುಕಿನ ಬಗ್ಗೆ ಇರುವಂಥವರ ಕಾಳಜಿಯ ಬಗ್ಗೆ ವಿವರಿಸಿದ್ದಾರೆ. ಇದು ನಿಜಕ್ಕೂ ಕೂಡ ಒಂದು ಅಭಿನಂದನಾರ್ಹರು.
ವ್ಯಾಪಾರದ ಮೂಲಕ ಸಮಾಜ ಸೇವೆಗೈಯುವಂತಹ ಹಂಜಾ ಹಾಗೂ ಅವರ ಸಹೋದರಿಗೆ ನಾವು ಇನ್ನಷ್ಟು ಉಜ್ವಲವಾದ ಭವಿಷ್ಯವನ್ನು ಹಾರೈಸುವ, ಅಲ್ಲಾಹ್ ಅವರಿಗೆ ಎಲ್ಲ ರೀತಿಯ ಸುಖ ಸಂಪತ್ತು, ಆಯುರಾರೋಗ್ಯ ಐಶ್ವರ್ಯ ಒದಗಿಸಲೆಂದು ಹಾರೈಸ್ತಾ, ಈ ಸಂಸ್ಥೆಗೆ ಎಲ್ಲ ರೀತಿಯ ಶುಭಾಶಯ ಸಲ್ಲಿಸ್ತಾ ಇದ್ದೇನೆ.
Irshad Darmi Mithabail, Bantwal town police circle inspector Anantha Padmanabha, ವಕೀಲ Ashwini Kumar Rai, Punjalkatte SI Rajesh, MH Iqbal, Abubakar Puttu, Arif Padubidri, Ashiq Kukkache, UK Mohammed Hanif Ujire, Sujaha Mohammed Zubair, Iqbal Pawar, Rahim Mallur, Moni Sali Bantwal, Kishore Shetty, Hanif Punjalkatte, Vishwanath Shetty, Nisar Kudradka, Vachan Shetty, Nagesh M, Abdul Rahman Bastikodi, RD Mustafa Bastikodi, Mohammed Afsali Bastikodi, Hasainar Bastikodi, UK Shukur Uchire, Hussain BC road, Mohammed Sakar, Razak Sakar, DK Ibrahim, Abubakar, Karthik, Mustafa Vagga, Anwar Hussain, Prakash Alva, Ramesh Shetty, Baje Chandrashekar Shetty, Sahana, Naveen Shetty Achibettu, Uday Kumar Kundoli, Richard D'Souza, Manjunath Baliga, Shreesha Aithal, Kishore Kumar, Narayan Perne, Ibrahim Umai ಮತ್ತಿತರರು ಭಾಗವಹಿಸಿ ಶುಭ ಕೋರಿದ್ರು. ಆನಿಯಾ ದರ್ಬಾರ್ ಗ್ರೂಪ್ ಆಫ್ ಹೋಟೆಲ್ನ ಮಾಲಕ ಹಂಸಾ ಬಸ್ತಿಕೋಡಿ ಸ್ವಾಗತಿಸಿದ್ರು. Sandeep Salian, V4 news, Bantwal.